ಹಲೋ ಗೆಳೆಯರೇ, welcome to S S speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ಏಡ್ಸ್ ದಿನಾಚರಣೆಯ ಪ್ರಬಂಧ ನೋಡ್ತಾ ಇದೀವಿ. ವಿಶ್ವ ಏಡ್ಸ್ ದಿನಾಚರಣೆಯ ಪ್ರಬಂಧ ನೋಡ್ತಾ ಇದೀವಿ. ಹಾಗೆ ಒಂದು ಪ್ರಬಂಧದ ಮಾಹಿತಿ ಅಂತ ನಿಮಗೆ ಇಷ್ಟವಾಗಿದ್ರೆ ಒಂದು ಲೈಕ್, ನಿಮ್ದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಈ ಒಂದು ಪ್ರಬಂಧ ಬರೆಯುವಾಗ ಪೀಠಿಕೆ, ವಿವರಣೆ, ಉಪಸಂಹಾರವನ್ನು ಒಳಗೊಂಡಿರಬೇಕು. ಇಷ್ಟು ಬರೆದ್ರೆ ಪೂರ್ಣಾಂಕ ಬರುತ್ತಾ? ಇಲ್ಲ. ಇದ್ರ ಜೊತೆಗೆ ಏನಿರಬೇಕು? ಸುಂದರವಾದ ಅಕ್ಷರ ಇರಬೇಕು. ಈ ವಿಷಯಕ್ಕೆ ತಕ್ಕಂತೆ ಅರ್ಥಪೂರ್ಣ ವಾಕ್ಯಗಳು ಹೊಂದಿದ್ದಾಗ ಮಾತ್ರ ನಾವು ಪೂರ್ಣಾಂಕ ಪಡಿತೇವೆ. ಓಕೆ, ರೈಟ್. ಹಾಗಾದ್ರೆ ಪೀಠಿಕೆ ಪ್ರಾರಂಭ ನೋಡಿ ಮಕ್ಕಳೇ. ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ AIDS ದಿನವನ್ನು ಜಗತ್ತಿನಾದ್ಯಂತ ಆಚರಿಸಲಾಗುತ್ತದೆ. ಈ ದಿನ ಉದ್ದೇಶ ಏನೆಂದ್ರೆ ಮಾನವರ ಆರೋಗ್ಯಕ್ಕೆ ದೊಡ್ಡ ಸವಾಲಾಗಿರುವ H I V AIDS ಬಗ್ಗೆ ಜಾಗೃತಿ ಮೂಡಿಸುವುದು, ಸೋಂಕಿತರಿಗೆ ಬೆಂಬಲ ನೀಡುವುದು ಹಾಗೂ ಈ ರೋಗದ ಕುರಿತು ಇರುವ ತಪ್ಪು ಕಲ್ಪನೆಗಳನ್ನು ನಿವಾರಿಸುವುದು. ಹತ್ತೊಂಬತ್ ನೂರ ಎಂಬತ್ತೆಂಟರಿಂದ ಆರಂಭವಾದ ಈ ಆಚರಣೆ ಇಂದು ಜಾಗತಿಕ ಆರೋಗ್ಯ ಚಳವಳಿಯ ಪ್ರಮುಖ ಭಾಗವಾಗಿದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ರೈಟ್. ಪೀಠಿಕೆಯನ್ನ ನಾನು ಇಲ್ಲಿ ಆರು ಸಾಲಿನಲ್ಲಿ ಬರೀತೀನಿ. ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಿದ್ರೆ ಏಳು ಸಾಲಿನಲ್ಲಿ ಬರಿತಾ ಹೋಗಿ. Depends upon time. Time ಹೆಚ್ಚಿಗಿತ್ತು ಅನ್ಕೋರಿ, ಬರಿತಾ ಹೋಗಿ. ಇಲ್ಲ ಅಂತಂದ್ರೆ ಏನ್ ಮಾಡ್ತೀರಾ, ಇಷ್ಟು ಬರೆದು ಸಾಕಾಗತ್ತೆ ಪೀಠಿಕೆಯಲ್ಲಿ. ಓಕೆ, ಆ ನಂತರ ಈಗ ವಿವರಣೆ ತಿಳಿತಾ ಹೋಗೋಣ. ಓಕೆ, HIV ಅಂದ್ರೆ human immunodeficiency virus. Okay, ಈ ವೈರಸ್ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಚಿಕಿತ್ಸೆ ತಡವಾದ್ರೆ AIDS A I D S acquired immunodeficiency ಸಿಂಡ್ರೋಮ್ಗೆ ಇದನ್ನ ಏಡ್ಸ್ಗೆ ರೂಪಾಂತರಗೊಳ್ಳುತ್ತದೆ. ಸರ್ಕಾರ, ಆರೋಗ್ಯ ಸಂಸ್ಥೆಗಳು ಹಾಗೂ ಶಾಲೆಗಳು know your status, stop AIDS ಎಂಬ ಇತರೆ ಘೋಷಣೆಗಳ ಮೂಲಕ ಜನರಲ್ಲಿ ಅರಿವು ಮೂಡಿಸುತ್ತದೆ. ಓಕೆ, ಅಂದ್ರೆ ನಿಮಗೆ ಇಲ್ಲಿ ಪಾಯಿಂಟ್ ವೈಸ್ ಏನ್ ಮಾಡ್ತೇನೆ ನಿಮಗೆ ತಿಳಿಸ್ತಾ ಹೋಗಿದ್ದೀನಿ, ಈಸಿ ನೆನ್ಪಿಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಓಕೆ, ರೈಟ್. ಹಾಗೆ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗೋಣ. ಮೊದಲನೇ ಪಾಯಿಂಟ್, AIDS ಬಗ್ಗೆ ಅರಿವು ಮೂಡಿಸಲು ಏನ್ ಮಾಡ್ತೇವೆ ಅಂದ್ರೆ ಸೋಂಕು ಹೇಗೆ ಹರಡುತ್ತದೆ ಮತ್ತು ಹೇಗೆ ಹರಡುವುದಿಲ್ಲ ಎಂಬ ವಿಚಾರದಲ್ಲಿ ಸ್ಪಷ್ಟತೆ ನೀಡುವುದು, ಯುವಕರಿಗೆ ಆರೋಗ್ಯಕರ ವರ್ತನೆಗಳ ಬಗ್ಗೆ ಶಿಕ್ಷಣ ನೀಡುವುದು ಅಂತಕ್ಕಂಥದ್ದು. ಓಕೆ, ಎರಡನೇ ಪಾಯಿಂಟ್, ಸೋಂಕಿತರಿಗೆ ಸಹಾನುಭೂತಿ. ಏನು ಅಂದ್ರೆ AIDS ಇರುವವರನ್ನು ದೂರವಿಡಬಾರದು, ಭಯ ಅಥವಾ ಅಸಹ್ಯತೆ ಇಲ್ಲದೆ ಅಸಹ್ಯತೆ ಇಲ್ಲದೆ ಮಾನವೀಯತೆಯಿಂದ ವರ್ತನೆ ಮಾಡಬೇಕು ಅಂತಕ್ಕಂಥದ್ದು ನಾವು ಅವರಿಗೆ ನಾವು ಸೋಂಕು ಸಹಾನುಭೂತಿ ನಾವು ತೋರಿಸ್ಬೇಕಾಗ್ತದೆ. ಓಕೆ, ಅದಾದ ನಂತರ ಇಲ್ಲಿ ಮೂರನೇ ಪಾಯಿಂಟ್ ಕೊಟ್ಟಿದ್ದಾನೆ. ಏನ್ ಕೊಟ್ಟಿದ್ದಾನೆ ಮೂರನೇ ಪಾಯಿಂಟ್ ನೋಡಿದಾರೆ ಇಲ್ಲಿ, ಪರೀಕ್ಷೆ ಮತ್ತು ಚಿಕಿತ್ಸೆ ಮಹತ್ವ ಅಂತಕ್ಕಂಥದ್ದು. ಓಕೆ, ಹೆಚ್ ಎಚ್ ಐ ವಿಗಾಗಿ ಸಮಯಕ್ಕೆ ಸರಿಯಾಗಿ ರಕ್ತ ಪರೀಕ್ಷೆ ಮಾಡಿಸಿಕೊಳ್ಳುವುದು ಅಗತ್ಯ. ಎ ಆರ್ ಟಿ ಚಿಕಿತ್ಸೆ ದೊರೆತರೆ ಜೀವನದ ಕಾಲ ಮುಂದೂಡಬಹುದು ಅಂತಕ್ಕಂಥದ್ದು ತಿಳಿ ಹೇಳಬೇಕಾಗುತ್ತೆ ಅವ್ರಿಗೆ ಕೂಡ ನಾವು. ಓಕೆ, ಅದಾದ ನಂತರ ನೋಡಿ ನಾಲ್ಕನೇದು ತಪ್ಪು ಕಲ್ಪನೆಯ ನಿವಾರಣೆ. ಸಾಮಾನ್ಯ ಸಂಪರ್ಕದಿಂದ, ಸಂಪರ್ಕ ಅಂದ್ರೆ ಅಪ್ಪಿಕೊಳ್ಳೋದಾಗ್ಲಿ, ಕೈ ಕುಲ್ಕೋದಾಗ್ಲಿ, thanks ಕೊಡೋದಾಗ್ಲಿ, ಊಟ ಹಂಚಿಕೊಳ್ಳೋದಾಗ್ಲಿ, ಊಟ ಜೊತೆ ಹಂಚಿಕೊಳ್ಳೋದಾಗ್ಲಿ, ಹಿಂಗ್ ಮಾಡೋದ್ರಿಂದ ವೈರಸ್ ಹರಡುವುದಿಲ್ಲ ಅಂತಕ್ಕಂಥದ್ದು ನಮಗೆ ಆ ತಪ್ಪು ಕಲ್ಪನೆ ನಿವಾರಣೆ ಮಾಡಬೇಕು. ಐದನೇದು ಐದನೇ ಪಾಯಿಂಟ್ ನೋಡಿ, ಜಾಗತಿಕ ಹೋರಾಟ ಮತ್ತು ಸಹಕಾರ ಅಂತಕ್ಕಂಥದ್ದು. United Nations, W H O, N G ಒಗಳು ಮತ್ತು ದೇಶಗಳು ಸೇರಿ AIDS ಮುಕ್ತ ಜಗತ್ತಿನ ಗುರಿ ಸಾಧಿಸಬಹುದು ಸಾಧಿಸುವುದು ಅಂತಕ್ಕಂಥದ್ದು ನೋಡ್ಬೇಕಾಗುತ್ತೆ. ಓಕೆ, ಕೊನೆಗೆ ನಾವು ಉಪಸಂಹಾರ ನೋಡ್ತಾ ಹೋಗೋಣ. ಓಕೆ, ಇಲ್ಲಿ ಉಪಸಂಹಾರ ಅಂತಕ್ಕಂಥ ನಿಮ್ಮದೇ ಆಗಿರ್ತಕ್ಕಂಥ ಅಭಿಪ್ರಾಯ ನೀವು ಕೊನೆಗೆ ತಿಳಿಸ್ತಾ ಹೋಗ್ಬೇಕಾಗತ್ತೆ. ಇಲ್ಲಿ ನಾನು ಐದು ಸಾಲಿನ ತಿಳಿಸ್ತೀನಿ, ನೀವು ಹೆಚ್ಚಿನ ಸಾಲಿನೊಳಗೆ ತಿಳಿಸ್ತಾ ಹೋಗ್ಬೋದು, ಡಿಪೆಂಡ್ಸ್ ಆನ್ ಟೈಮ್ ಮೇಲೆ ನೀವು ನೋಡ್ತಾ ಹೋಗಿ. ಓಕೆ, ಉಪಸಂಹಾರ. ವಿಶ್ವ ಏಡ್ಸ್ ದಿನಾಚರಣೆ ನಮಗೆ ಒಂದು ಸಂದೇಶವನ್ನು ನೀಡುತ್ತದೆ. ಪ್ರತಿಯೊಬ್ಬರು ವೈಜ್ಞಾನಿಕ ಮಾಹಿತಿ ಪಡೆದು ತಪ್ಪು ಕಲ್ಪನೆಗಳನ್ನು ದೂರ ಹಾಕಿ ಸೋಂಕಿತರಿಗೆ ಪ್ರೀತಿ ಮತ್ತು ಬೆಂಬಲ ನೀಡಿದಾಗ ಮಾತ್ರ ಸಮಾಜ ನಿವ ನಿಜವಾದ ಅರ್ಥದಲ್ಲಿ ಆರೋಗ್ಯದತ್ತ ಸಾಗುತ್ತದೆ, ಆರೋಗ್ಯ ಆರೋಗ್ಯದತ್ತ ಸಾಗುತ್ತದೆ ಅಂತಕ್ಕಂಥದ್ದು. ಓಕೆ, ಆದ್ದರಿಂದ ನಾವು ಎಲ್ಲರೂ ಕೈ ಜೋಡಿಸೋಣ, AIDS ರಹಿತ ಜಗತ್ತನ್ನು ನಿರ್ಮಿಸಲು ಬದ್ಧರಾಗೋಣ ಅಂತಕ್ಕಂಥದ್ದು ನಾವು ನೋಡ್ತಾ ಹೋಗೋಣ. ರೈಟ್, ಹಾಗಾದ್ರೆ ಈ ಎಲ್ಲ ವಿವರಣೆ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ನೀಡಿ. ಈ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಭೇಟಿ ಆಗ್ತೇನೆ. Thank you, thank you for watching. Bye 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 ಮಕ್ಕಳೇ.